ಮೈಸೂರಿನಲ್ಲಿ ಇತ್ತೀಚೆಗಷ್ಟೇ MDMA ಏನು ದೊಡ್ಡ ಮೊತ್ತದ MDMA drug ಸಿಕ್ಕಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನ ಪೊಲೀಸರು ಈಗಾಗಲೇ ಅಲರ್ಟ್ ಆಗಿರುವಂಥದ್ದು. ಇನ್ನು ಮೈಸೂರಿನಲ್ಲಿ ಯಾವ್ಯಾವ ಭಾಗಗಳಲ್ಲಿ ಈ ರೀತಿಯಾದಂಥ ಪ್ರಕರಣಗಳು, ಅಂದರೆ ಡ್ರಗ್ ವಿಚಾರ ಆಗಿರ್ಬೋದು, ಗಾಂಜಾ ವಿಚಾರ ಆಗಿರ್ಬೋದು, ಎಲ್ಲಿ ಎಲ್ಲಿ ಪ್ರಕರಣಗಳು ಕಂಡು ಬರ್ತಾ ಇದೆ ಅಥವಾ ಎಲ್ಲೆಲ್ಲಿ ಸೇವನೆ ಹೆಚ್ಚಾಗಿತ್ತು ಅಂತ ಒಂದು ಸ್ಥಳಗಳಿಗೆ ಭೇಟಿ ಕೊಟ್ಟು ದಿಢೀರನೆ ಒಂದು ರೈಡ್ ಮಾಡುವ ಮುಖಾಂತರ ಅಲ್ಲಿ ಸಿಕ್ಕಂತಹ ವ್ಯಕ್ತಿಗಳೇನಿರ್ತಾರೆ, ಅನುಮಾನಾಸ್ಪದ ವ್ಯಕ್ತಿಗಳನ್ನ ಈಗಾಗಲೇ ಕರ್ಕೊಂಡು ಬಂದು ಈಗಾಗಲೇ ಮೈಸೂರು ಜಿಲ್ಲಾ police ಈಗಾಗಲೇ ಎಲ್ಲರನ್ನು ಕೂಡ ತಪಾಸಣೆ ಕೂಡ ಮಾಡ್ತಾ ಇರುವಂಥದ್ದು. ಅಂತಂದರೆ ಸೀಮಾ ಲಾಟ್ಕರ್ ಮೈಸೂರಿನ ಕಮಿಷನರ್ ಆಗಿರ್ಬೋದು, ಜೊತೆಗೆ ಇಬ್ಬರು DCPಗಳಾಗಿರ್ಬೋದು, ಇಬ್ಬರು ಒಂದು ಮೂರು ಜನದ ಒಂದು ನೇತೃತ್ವದಲ್ಲಿ ಈಗಾಗಲೇ ಎಲ್ಲ ರೀತಿಯಾದಂತಹ ತಪಾಸಣೆ ಕೂಡ ಮಾಡ್ತಾ ಇರುವಂಥ ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಯಾರೋ ಅನುಮಾನಾಸ್ಪದ ವ್ಯಕ್ತಿಗಳು ಎಲ್ಲೆಲ್ಲಿ ಅನುಮಾನಾಸ್ಪದ ಜಾಗಗಳಲ್ಲಿ ಕಂಡು ಬಂದಿರೋ ಈ ಒಂದು ಜಾಗದಲ್ಲಿ ಕಂಡು ಬಂದಂತಹ ವ್ಯಕ್ತಿಗಳಿಗೆ ಈಗಾಗಲೇ ನಾರ್ಕೋಟಿಕ್ ಪರೀಕ್ಷೆ ಕೂಡ ಮಾಡ್ತಾ ಇರುವಂಥದ್ದು. ನಾರ್ಕೋಟಿಕ್ ಪರೀಕ್ಷೆಯಲ್ಲಿ ಪಾಸಿಟಿವ್ ಬಂದಂಥ ಸಂದರ್ಭದಲ್ಲಿ ಅವರ ವಿರುದ್ಧ ಈಗಾಗಲೇ ಪ್ರಕರಣ ದಾಖಲಿಸುವಂಥ ಕೆಲಸ ಕೂಡ ಈಗಾಗಲೇ police ಇಲಾಖೆ ಕೂಡ ಮಾಡ್ತಾ ಇರುವಂಥದ್ದು ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಭಾಳ ಪ್ರಮುಖವಾಗಿ ಮೈಸೂರಿನಲ್ಲಿ ಏನು ಭಾಳ ದೊಡ್ಡ ಮೊತ್ತದ ಒಂದು ಈ ಡ್ರಗ್ ಜಾಲ ಏನಿತ್ತು, ಈ ಒಂದು ಜಾಲ ಸಿಕ್ಕ ನಂತರ ಈಗಾಗಲೇ ಮೈಸೂರು ಪೊಲೀಸರು ಅಲರ್ಟ್ ಆಗಿದ್ದಾರೆ. ಯಾವುದೇ ಕಾರಣಕ್ಕೂ ಮೈಸೂರಿನಲ್ಲಿ ಈ ರೀತಿಯಾದಂಥ ಪ್ರಕರಣಗಳು ಮುಂದೊಂದು ದಿವಸ ಕೇಳಬರಬಾರ್ದು. ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಅಂಟಿದಂತಹ ಒಂದು ಕಳಂಕ. ಸೊ ಹೀಗಾಗಿ ಮೈಸೂರಿನಲ್ಲಿ ಎಲ್ಲೆಲ್ಲಿ ಈ ಒಂದು ಡ್ರಗ್ ಆಗಿರ್ಬೋದು, ಗಾಂಜಾ ಆಗಿರ್ಬೋದು, ಈ ಒಂದು ಎಲ್ಲಿ ಭಾಗ ಎಲ್ಲೆಲ್ಲಿ ಗಾಂಜಾ ಮಾಡ್ತಿದ್ರು ಅವರೆಲ್ಲರನ್ನೂ ಕೂಡ ಬಂಧಿಸುವಂಥ ಕೆಲಸ ಕೂಡ ಮಾಡಿದ್ದಾರೆ. ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಈಗಾಗಲೇ ಆರೋಗ್ಯ ಇಲಾಖೆಯ ಸಹಕಾರದೊಂದಿಗೆ ಈ ಒಂದು ನಾರ್ಕೋಟಿಕ್ ಟೆಸ್ಟ್ ಕೂಡ ಮಾಡ್ತಾ ಇದ್ದಾರೆ. ಬರೋಬ್ಬರಿ 59ಕ್ಕೂ ಹೆಚ್ಚು ಮಂದಿ ಈಗಾಗಲೇ ಈ ಒಂದು ನಾರ್ಕೋಟಿಕ್ ಪರೀಕ್ಷೆಯಲ್ಲಿ ಪಾಸಿಟಿವ್ ಕೂಡ ಕಂಡಿರುವಂಥದ್ದು. ಒಟ್ಟಾರೆ ಮೈಸೂರಿನಲ್ಲಿ ಏನು ಈ ಒಂದು MDMA drug ಜಾಲ ಪತ್ತೆ ಆಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಮೈಸೂರಿನ ಪೊಲೀಸರು ಎಚ್ಚೆತ್ತುಕೊಂಡು ಈಗಾಗಲೇ ಎಲ್ಲ ರೀತಿಯಾದಂತಹ ಡ್ರಗ್ ನಿರ್ಮೂಲನೆಗೆ ಸಾಕಷ್ಟು ಒಂದು ರೀತಿಯಾದಂಥ ಶ್ರಮ ವಹಿಸ್ತಾ ಇದ್ದಾರೆ. ಮೈಸೂರಿನ ಜನಗಳಿಗೆ ಒಂದು ರೀತಿಯಾದಂಥ ಇದೊಂದು ಭಾಳ ದೊಡ್ಡ ಕಂಟಕ ಆಗಿತ್ತು. ಅಂದರೆ ಗಾಂಜಾ ಆಗಿರ್ಬೋದು, ಡ್ರಗ್ ವಿಚಾರ ಆಗಿರ್ಬೋದು, ಒಂದು ರೀತಿಯ ಭಾಳ ದೊಡ್ಡ ಕಂಟಕ ಆಗಿತ್ತು. ಸೊ ಹೀಗಾಗಿ ಮೈಸೂರಿನ ಎಲ್ಲೆಲ್ಲಿ ಯಾವ ಯಾವ ಜಾಗಗಳಲ್ಲಿ ಅನುಮಾನಾಸ್ಪದ ಜಾಗಗಳಲ್ಲಿ ಕಂಡು ಬಂದಂತಹ ವ್ಯಕ್ತಿಗಳನ್ನ ಈಗಾಗಲೇ ಕರೆದುಕೊಂಡು ಬಂದು ಈಗಾಗಲೇ ಟೆಸ್ಟ್ ಕೂಡ ಮಾಡ್ತಾ ಇದ್ದಾರೆ. ಪಾಸಿಟಿವ್ ಬಂದಂಥ ಸಂದರ್ಭದಲ್ಲಿ ಅವರ ವಿರುದ್ಧ ಕಾನೂನು ಕ್ರಮ ಕೂಡ ಕೈಗೊಳ್ತಾ ಇದ್ದಾರೆ. ಒಟ್ಟಾರೆ ಮೈಸೂರಿನಲ್ಲಿ ಮುಂದೊಂದು ದಿನ ಈ ರೀತಿಯಾದಂಥ ಪ್ರಕರಣಗಳು ಕಂಡುಬಂದಲ್ಲಿ ಸಾಕಷ್ಟು ರೀತಿಯ ಈ ರೀತಿಯಾದ ಪ್ರಕರಣ ಕಂಡು ಬಂದಲ್ಲಿ ಕಠಿಣ ಕ್ರಮ ಕೈಗೊಳ್ತೀವಿ ಅಂತೇಳಿ police ಕಮಿಷನರ್ ಕೂಡ ಹೇಳ್ತಾರು. ಮೈಸೂರಿನಲ್ಲಿ ಗಾಂಜಾ ಹೊಡೆಯೋದಕ್ಕೆ ಮುಂಚೆ ಅಥವಾ drugs ಸೇವನೆ ಮಾಡೋದಕ್ಕಿಂತ ಮುಂಚೆ ಒಂದು ಬಾರಿ ಯೋಚನೆ ಮಾಡಿ, ಸಿಕ್ಕಾಕೊಂಡ್ರೆ ಈ ರೀತಿಯಾದಂಥ ಪ್ರಕರಣಗಳನ್ನ ಎದುರಿಸಬೇಕಾಗ್ತದೆ ಅಂತೇಳಿ police ಕಮಿಷನರು ನೇರವಾಗಿ ಒಂದು ಎಚ್ಚರಿಕೆ ಕೂಡ ಕೊಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.